ಗದಗ ತಾಲೂಕು ಮುಳಗುಂದ ಪಟ್ಟಣದ ಕುರುಹಿನಶೆಟ್ಟಿ ಟ್ರಸ್ಟ್ ವತಿಯಿಂದ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ನೂತನ ಮೂರ್ತಿ ಪ್ರತಿಷ್ಠಾಪನೆ, ಮಹಾರುದ್ರಾಭಿಷೇಕ, ಶ್ರೀಮದ್ ಜಗದ್ಗುರು ಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳ ಪುಣ್ಯಾರಾಧನೆ ಅಂಗವಾಗಿ ಗವಿಮಠದ ಸಭಾಭವನದಲ್ಲಿ ಗುರುವಾರ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಹುಬ್ಬಳ್ಳಿ ನೀಲಕಂಠ ಮಠದ ಕಾರ್ಯಾಧ್ಯಕ್ಷ ಸಿದ್ದಪ್ಪ ಡಂಬಾಳ್ ಉದ್ಘಾಟಿಸಿ ಮಾತನಾಡಿ, ಪ್ರತಿಯೊಬ್ಬರ ಜೀವನ ಪಾವನ ಮಾಡುವ ಶಕ್ತಿ ಗುರುವಿಗೆ ಇದೆ. ಗುರುವಿನ ಸ್ಮರಣೆ ನಮ್ಮ ಬದುಕಿನಲ್ಲಿರಬೇಕು ಎಂದು ಹೇಳಿದರು. ನಂತರ ರೋಣ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಶಿವಪ್ಪ ಹರ್ತಿ ಮಾತನಾಡಿದರು.
ನೆಲದ ಗೊಂಬೆಯ ಮಾಡಿ ಜಲದ ಬಣ್ಣವ ನೀಡಿ ಹಲವು ಪರಿ ಆಶ್ರಮದಲ್ಲುಳಿಯುವ ಗೆಜ್ಜೆಯ ಕಟ್ಟಿ ವಾಯು ಅಲಗಣದ ಸಂಚಕ್ಕೆ ಸಯವ ತಂದಿರಿಸಿ ಸಯವೆಂದು ಪರವನೆಲೆಗೊಳಿಸಿದಡೆ ಸಯವು ಅದ್ವಯವಾಗಿತ್ತು ಕಾಣಾಗುವೇಶ. ಬಂಧುಗಳೇ, ಇವತ್ತು ನಾವು ಸಮಸ್ತ ಕುರುಹಿನಶೆಟ್ಟಿ ಸಮಾಜದವರು ಆದಿಯಾಗಿ ಸಮಸ್ತ ಸಾರ್ವಜನಿಕರು ಮಹಾರುದ್ರಾಭಿಷೇಕವನ್ನು ಕಾರ್ಯವನ್ನು ಯಶಸ್ವಿಯಾಗಿ ನಾವು ಶಿಕ್ಷಣಕ್ಕೆ ಒತ್ತು ಕೊಟ್ಟು ನಮ್ಮೆಲ್ಲ ಸಮಾಜ ಬಾಂಧವರಲ್ಲಿ ಒಂದು ವಿನಂತಿ, ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಿ. ನಾವು ಮಕ್ಕಳಿಗಾಗಿ ಆಸ್ತಿ ಮಾಡುವುದು ಬೇಡ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಆ ಮೂಲಕ ಸಮಾಜದ ಉತ್ತಮ ಭವಿಷ್ಯವನ್ನು ರೂಪಿಸಲಿಕ್ಕೆ ಸಹಕಾರಿಯಾಗೋಣ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ 2023-24ನೇ ಸಾಲಿನ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಹಾಗೂ ರಾಜ್ಯ ಮಟ್ಟದ ವೀರಗಾಸೆ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆದ ವೀರಭದ್ರೇಶ್ವರ ಪುರವಂತರ ಹಾಗೂ ಸಮ್ಮಾಳ ಮೇಳದವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವೀರಭದ್ರಪ್ಪ ಹತ್ತಿ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದರು. ಪಟ್ಟಣ ಪಂಚಾಯಿತಿ ಸದಸ್ಯರಾದ ವಿಜಯ್ ನಿಲ್ಗುಂದ್, ನಾಗರಾಜ್ ದೇಶಪಾಂಡೆ, ನೀಲವ್ವ ಅಸುಂಡಿ, ವಿರೂಪಾಕ್ಷಪ್ಪ ಹಾಲ್ಕೇರಿ, ಎಸ್ಸಿ ಚೌಡಿ, ವೀರಭದ್ರಪ್ಪ ಹಳ್ಳಿ, ಮಹಾರುದ್ರಪ್ಪ ಯಾವಗಲ್, ಮಹಾಂತೇಶ್ ನೀರ್ಜಿಡ್ಡಿ, ಈರಣ್ಣ ಕೊಂಡಿಕೊಪ್ಪ, ಚಂದ್ರು ಹಳ್ಳಿ, ಮಂಜುನಾಥ್ ಅಣ್ಣಿಗೇರಿ, ಶಿವಾನಂದ್ ಸೌದತ್ತಿ, ಜಗದೀಶ್ ಹರ್ತಿ, ಶಂಕಿನ್ ಮೊದಲಾದವರು ಇದ್ದರು.